ಮೈಸೂರಿನ ಹೊಸ ಡಿ ಸಿ ಕಚೇರಿಯ ಮುಂದೆ ಸ್ವಾಭಿಮಾನಿ ವಿಶೇಷ ಚೇತನರ ಹಕ್ಕುಗಳ ಹೋರಾಟ ಸಮಿತಿಯ ಅಧ್ಯಕ್ಷರಾದ ಗಿರೀಶ್ ರವರ ನೇತೃತ್ವದಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಅನಿರ್ದಿಷ್ಟಾವಧಿ ಧರಣಿಯನ್ನು ಹಮ್ಮಿಕೊಂಡಿದ್ದು, ವಿಶೇಷ ಚೇತನರ ಪ್ರತ್ಯೇಕ ಕಾಲೋನಿ ಮತ್ತು ವಸತಿ ವಿಷಯ ಹಾಗೂ ಇತರ ಬೇಡಿಕೆಗಳನ್ನು ಈಡೇರಿಸುವಂತೆ ಕುರಿತು ಧರಣಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ಧರಣಿಯಲ್ಲಿ ಗಿರೀಶ್, ದಿಲೀಪ್, ಮಹಾದೇವಸ್ವಾಮಿ, ರಾಮಚಂದ್ರ, ಪ್ರಭುಸ್ವಾಮಿ, ನರಸಿಂಹೇಗೌಡ, ರಿಜ್ವಾನ್ ಖಾನ್, ಕುಮಾರ್, ವೀರರಾಜೇ ಅರಸು, ಶಕುಂತಲಾ, ಜಾಕೀರ್ ಪಾಷ, ಪ್ರಸನ್ನ, ಶಿಹಾಬುದ್ದೀನ್, ಶರಣಯ್ಯ, ವೆಂಕೋಬ್ರಾವ್, ಚೌಡಯ್ಯ, ಜಗದೀಶ್, ಸಂತೋಷ್ ಶೀಲವಂತ್, ಭಾಗ್ಯ, ಸುಜಾತ್, ನಿತಿನ್ ಆರು ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ಬೋಲೋ ಭಾರತ್ ಮಾತಾ ಕಿ. ಏತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ವಿಶೇಷ ಚೇತನ ಹಕ್ಕುಗಳ ಹೋರಾಟಕ್ಕೆ, ವಿಶೇಷ ಚೇತನ ಹಕ್ಕುಗಳ ಹೋರಾಟಕ್ಕೆ ನಮ್ಮನ್ನು ಬರಲಿ, ಏನೇ ಬರಲಿ, ಏತಕ್ಕಾಗಿ ಹೋರಾಟ? ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಇವತ್ತು ಸ್ವಾಭಿಮಾನಿ ವಿಶೇಷ ಚೇತನರ ಹಕ್ಕುಗಳ ಹೋರಾಟ ಸಮಿತಿ ಹಾಗೂ ವಿವಿಧ ಸಂಘಟನೆಗಳ ಒಂದು ಸಂಯುಕ್ತ ಆಶ್ರಯದಲ್ಲಿ ಇವತ್ತು ಮೈಸೂರಿನ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಸಾಕಷ್ಟು ವಿಶೇಷ ಚೇತನರು ಇವತ್ತು ಧರಣಿಯನ್ನು ಹಮ್ಮಿಕೊಂಡಿದ್ದೇವೆ. ಕಾರಣ ಇಷ್ಟೇ, ಏನು ರಾಜ್ಯ ಸರ್ಕಾರ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಬಡ್ಜೆಟ್ ಮಂಡನೆ ಮಾಡ್ತು, ಆ ಬಡ್ಜೆಟ್ನಲ್ಲಿ ನಮ್ಮನ್ನು ಸಂಪೂರ್ಣವಾಗಿ ಕಡೆಗಣಿಸಿದ್ದಾರೆ. ಕಾರಣ ಇಷ್ಟೇ, ಸ್ವಾಮಿ, ನೀವು ನಮ್ಮನ್ನು ಸಮಾಜದ ಒಂದು ಮು ಭಾಗವಾಗಿ ಪರಿಗಣಿಸಬೇಕು. ಆದರೆ ನೀವು ಮಾಡ್ತಾ ಇರೋದು ನೋಡಿದ್ರೆ ನಮ್ಮನ್ನು ಸಮಾಜದಿಂದ ಹೊರಗಡೆ ಇಡೋ ಕೆಲಸವನ್ನು ಮಾಡ್ತಾ ಇದ್ದೀರಾ. ನಮಗೆ ಬಡ್ಜೆಟ್ನಲ್ಲಿ ಅಟ್ಲೀಸ್ಟ್ ಮೂಲಭೂತ ಸೌಕರ್ಯಗಳನ್ನು ಕೊಡಲಿಲ್ಲ, ಒಂದು ಪೆನ್ಷನ್ನ ಜಾಸ್ತಿ ಮಾಡೋದಕ್ಕಾಗಲಿಲ್ಲ. ನಾವು ಸಾಕಷ್ಟು ಮನವಿಯನ್ನು ಇಡೀ ರಾಜ್ಯದಾದ್ಯಂತ ಕೊಟ್ಟಿದ್ದೀವಿ. ಏನಂತ, ನಮಗೆ ಮಾಸಾಶನ ಜಾಸ್ತಿ ಮಾಡಿ, ಜೊತೆಗೆ ನಮಗೆ ಬಸ್ ಪಾಸನ್ನು ವಿಸ್ತರಣೆ ಮಾಡಿ ವಿಶೇಷ ಚೇತನರಿಗೆ, ಹಾಗೂ ಮೂಲಭೂತ ಸೌಕರ್ಯಗಳಾದಂಥ ಅಟ್ಲೀಸ್ಟು ನಮಗೆ ನಿವೇಶನ, ಮನೆಗಳು ಏನೋ ಒಂದು ಮಾಡಿಕೊಡಿ ಅಂತೇಳಿ ನಾವು ರಾಜ್ಯ ಸರ್ಕಾರಕ್ಕೆ ಮನವಿಯನ್ನು ಕೊಟ್ಟಿದ್ವಿ ಜಿಲ್ಲಾಧಿಕಾರಿಗಳ ಮುಖಾಂತರ. ಆದರೆ ಅವಕಾಶ ಇದೆ ನಮಗೆ ನಿವೇಶನಗಳನ್ನು, ಮನೆಗಳನ್ನು ಕೊಡೋದಕ್ಕೆ ಅವಕಾಶ ಇದೆ ಫೈವ್ ಪರ್ಸೆಂಟ್ ಅನುದಾನದಲ್ಲಿ. ಆದರೆ ನಮ್ಮನ್ನು ಕಳೆದ ಹತ್ತಾರು ವರ್ಷಗಳಿಂದ ಹೋರಾಟ ನಡೀತಾನೇ ಇದೆ. ಆದರೆ ನಮಗೆ ಯಾವುದೇ ನಿವೇಶನಗಳಾಗಲಿ ಅಥವಾ ಮನೆಗಳಾಗಲಿ ರಾಜ್ಯ ಸರ್ಕಾರವಾಗಲಿ ಅಥವಾ ಜಿಲ್ಲಾಡಳಿತಗಳು ಕೊಡ್ತಾ ಇಲ್ಲ. ಇದನ್ನು ವಿರೋಧಿಸಿ ಇವತ್ತು ನಾವು ಧರಣಿಯನ್ನು ಹಮ್ಮಿಕೊಂಡಿದ್ದೇವೆ. ನಮ್ಮ ಏನು ಈ ಕೂಗಿಗೆ ನೀವು ಕಿವಿಗೊಡಲಿಲ್ಲ, ನಾವು ಅನಿರ್ದಿಷ್ಟಾವಧಿ ಧರಣಿಯನ್ನು ಇಲ್ಲಿ ಹಮ್ಮಿಕೊಂಡಿದ್ದೇವೆ. ಇದಕ್ಕೂ ನೀವು ಕಿವಿ ಕಿವಿಗೊಡಲಿಲ್ಲ ಅಂದರೆ ಬೆಂಗಳೂರು ಚಲೋ ಹಮ್ಮಿಕೊಂಡಿದ್ದೇವೆ. ಜೊತೆಗೆ ದಯಾಮರಣಕ್ಕೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಎಲ್ಲರೂ ರೆಡಿಯಾಗಿದ್ದೇವೆ. ದಯಮಾಡಿ ಇದ್ರ ಕಡೆ ರಾಜ್ಯ ಸರ್ಕಾರ ಗಮನವನ್ನು ಕೊಟ್ಟು ನಮ್ಮ ಏನು ಹಕ್ಕುಗಳ ರಕ್ಷಣೆ ಮತ್ತು ನಮ್ಮ ಸವಲತ್ತುಗಳನ್ನು ಒದಗಿಸ್ಕೊಡ್ಬೇಕಾಗಿ ಈ ಮೂಲಕ ಆಗ್ರಹ ಪಡಿಸ್ತಾ ಇದ್ದೇವೆ. Thank you.
ಹಿಂಗೆ ವಾಪಸ್ ಹೋಗ್ಬಿಡಿ. ಬೋರ್ಡ್ ಹಿಡ್ಕೊಂಡಿದಾರೆಲ್ಲ.